ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಆಸ್ಪತ್ರೆ ವಾರ್ಡ್ಗಳ ಭೇಟಿ. ಮಾತು: ಡೆಂಗ್ಯೂ ರೋಗದ ನಿಯಂತ್ರಣಕ್ಕೆ ನಡೆದಿದೆ ಸಮರೋಪಾದಿ ಕಾರ್ಯ, ನೀವು ಎಚ್ಚರಿಕೆ ವಹಿಸಿ. ಸಾಗರ ಕಾರು ಚಾಲಕರ ಶೆಡ್ ನಿರ್ಮಾಣಕ್ಕೆ ಭೂಮಿ ಪೂಜೆ. ನಗರದ ಅಭಿವೃದ್ಧಿ ಚಿಂತನೆ ತೆರೆದಿಟ್ಟ ಬೇಳೂರು, ನಾಲ್ಕು ವರ್ಷದಲ್ಲಿ ಬದಲಾವಣೆ ಗಮನಿಸಿ. ಬಿಜೆಪಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ, ಮುಖಂಡರಿಂದ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ. ರಾಜ್ಯದಲ್ಲಿ ತಾಂಡವಾಡುತ್ತಿರುವ ಡೆಂಗೆ ರೋಗ ನಿಯಂತ್ರಿಸಿ. ಡೆಂಗಿ ರೋಗದ ನಿಯಂತ್ರಣಕ್ಕೆ ಸಮರೋಪಾದಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಇದರ ಪರಿಣಾಮ ಇದೀಗ ಚೇತರಿಸಿಕೊಳ್ಳುತ್ತಿರುವ ಸಂಖ್ಯೆ ಹೆಚ್ಚಿದೆ. ರೋಗದ ಪ್ರಮಾಣ ಸ್ವಲ್ಪ ಇಳಿಮುಖವಾಗುತ್ತಿದೆ ಮತ್ತು ಎಲ್ಲರಿಗೂ ಆಸ್ಪತ್ರೆಯಲ್ಲಿ ಹಾಸಿಗೆ ಸಿಗುವಂತಾಗುತ್ತಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸಾಗರ ಉಪವಿಭಾಗೀಯ ಆಸ್ಪತ್ರೆಗೆ ಬುಧವಾರ ಭೇಟಿ ಕೊಟ್ಟು ಅಲ್ಲಿನ ರೋಗಿಗಳ ಆರೋಗ್ಯ ವಿಚಾರಿಸಿದ ಅವರು ಡೆಂಗಿ ನಿಯಂತ್ರಣಕ್ಕೆ ಕೈಗೊಳ್ಳಲಾದ ಕ್ರಮಗಳ ಕುರಿತು ಮಾಹಿತಿ ನೀಡಿದರು. ಇಲ್ಲಿನ ಎಲ್ಲ ಬೆಡ್ಡುಗಳಿಗೆ ಅತ್ಯಾಧುನಿಕ ಮಾದರಿಯ ಸೊಳ್ಳೆ ಪರದೆ ಅಳವಡಿಸಲಾಗಿದೆ. ಇದರ ವಿಶೇಷ ಎಂದರೆ ಸೊಳ್ಳೆಗಳು ಆ ಪರದೆ ಮುಟ್ಟಿದರೆ ಅಲ್ಲಿಯೇ ಸಾಯುವುದರಿಂದ ಬಹುಬೇಗ ಸೊಳ್ಳೆಯ ನಿಯಂತ್ರಣ, ಆ ಮೂಲಕ ರೋಗ ಹರಡುವಿಕೆಯ ನಿಯಂತ್ರಣ ಸಾಧ್ಯವಾಗುತ್ತಿದೆ. ಮಾತ್ರವಲ್ಲ, ಹೊರಗಡೆ ಎಲ್ಲ ಕಿಟಕಿಗಳಿಗೂ ಈ ರೀತಿಯ ಮೆಸ್ ಅಳವಡಿಸಲಾಗುತ್ತಿದೆ ಎಂದರು. ಒಂದು ಕೋಟಿ ಎಂಬತ್ತೈದು ಲಕ್ಷ ವೆಚ್ಚದಲ್ಲಿ ಆಸ್ಪತ್ರೆಯ ಅಭಿವೃದ್ಧಿ ಕಾರ್ಯ ನಡೆಯುತ್ತಿದೆ. ಜೊತೆಗೆ ಉತ್ತಮ ಪಾರ್ಕ್ ಕೂಡ ನಿರ್ಮಾಣ ಮಾಡಿ ರೋಗಿಗಳ ಜೊತೆಗಿರುವವರು ವಿಶ್ರಾಂತಿ ಮಾಡುವುದಕ್ಕೆ ಪೂರಕ ಸೌಲಭ್ಯ ಒದಗಿಸಲಾಗುತ್ತಿದೆ. ಇನ್ನು ವೈದ್ಯರು ಯಾವುದೇ ಕಾರಣ ರಜೆ ಇಲ್ಲದೆ ತಕ್ಷಣ ಸ್ಪಂದನೆ ಮಾಡುವ ರೀತಿ ತಾಕೀತು ಮಾಡಲಾಗಿದೆ ಎಂದು ಅವರು ತಿಳಿಸಿದರು. ಈ ವೇಳೆ ಆಡಳಿತ ವೈದ್ಯಾಧಿಕಾರಿ ಪರಪ್ಪ, ನಗರಸಭೆಯ ಸದಸ್ಯ ಗಣಪತಿ ಮಂಡಗಳಲೆ ಮತ್ತಿತರರು ಹಾಜರಿದ್ದರು.
ಈಗ ಹೆಚ್ಚೆಚ್ಚು ಜನ ನಮಗೆ ಅಂದರೆ ಬಂದಂಥವರೆಲ್ಲ ರೋಗಿಗಳು ಗುಣಮುಖರಾಗಿ ಹೋಗಿದ್ದಾರೆ. ಈಗ ಬರೋದು ಕಮ್ಮಿ ಆಗಿದೆ ಸ್ವಲ್ಪ. ನಮಗೆ ಹಾಸಿಗೆಗಳು, ಬೆಡ್ಗಳು ಸಿಗ್ತಾ ಇದೆ. ಈಗ ಮೂಲ ಸೌಕರ್ಯಕ್ಕೋಸ್ಕರ ಈಗ ಸಾ ಏನು ಆಸ್ಪತ್ರೆಗೆ ಒಂದು ಲಕ್ಷದ ಒಂದು ಕೋಟಿ ಎಂಬತ್ತೈದು ಲಕ್ಷ ಏನಿದೆ, ಅದಕ್ಕೆ ಇಲ್ಲಿ ಮೆಸ್ಸುಗಳು ಹಾಕೋದು, ಕರ್ಟನ್ ಹಾಕೋದು, ಅದೇ ಸೊಳ್ಳೆ ಪರದೆಗಳನ್ನು ಮಾಡ್ಸೋಕು ಇವೆಲ್ಲ ಮಾಡೋಕ್ಕೆ ಹಾಕಿದ್ದೀನಿ. ಅಂದರೆ ಇನ್ನು ಮುಂದೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತೇಳಿ ನಿಗಾ ಇಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಪಾರ್ಕ್ಗಳು ಮಾಡಲಿಕ್ಕೆ ಮಾಡಿದ್ದೀನಿ. ಜನ ಬಂದವರು ಇಲ್ಲಿ ಯಾರು ಪೇಷಂಟ್ ಜೊತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ, ಎಲ್ಲ ಹೊರಗಡೆ ಪಾರ್ಕಲ್ಲಿ ಕೂತ್ಕೊಳ್ಬೇಕು, ಅಲ್ಲಿ ಬೆಂಚೆಲ್ಲ ಹಾಕೋಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಮತ್ತು ಟಾಯ್ಲೆಟ್ಗಳೆಲ್ಲ ಆಧುನಿಕವಾಗಿರಬೇಕು, ಮಾಡಲಾಗಿ ಮಾಡಬೇಕು ಅನ್ನೋದು ಸಹ ಮಾಡ್ತಾಯಿದ್ದೀವಿ. ಈಗ ಟಾಯ್ಲೆಟ್ಗಳು ಭಾಳ ಮುಖ್ಯ. ಅದರಿಂದ ಮೆಸ್ಸ್ಗಳು ಹಾಕ್ತಾಯಿದ್ದೀವಿ, ಸುತ್ತ ಮೆಸ್ಸ್ಗಳು ಹಾಕ್ತಾಯಿದ್ದೀವಿ, ಕಿಟಕಿಗಳಿಗೆ ಮೆಸ್ ಹಾಕಿ. ಮತ್ತು ಇಲ್ಲಿಯ ಎಲ್ಲ ಸೌಕರ್ಯಗಳು ಯಾವುದೇ ಕೊರತೆ ಇರಬಾರ್ದು. ಡಯಾಲಿಸಿಸ್ ಮಿಷನ್ ಬರೋಕ್ಕಿಂತ ಮುಂಚೆ ಮೂರು ನಾಲ್ಕು ಮಿಷನ್ ಇದ್ವು, ಈಗ ಹದಿನಾರು ಮಿಷನ್ ಇದೆ. ಈಗ ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ. ಅದು ಕಂಪ್ನಿಯವ್ರಿಗೆ ವಹಿಸ್ಕೊಟ್ಟಿದ್ದೀವಿ. ಆ ಕಂಪ್ನಿಯವರೇ ಎಲ್ಲ ನಿಗಾಹಿಸಿ ಅವರು ಕ್ಲೀನಾಗಿ ಮ್ಯಾಟೆಲ್ಲ ಹಾಕಿ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಸಾಗರ ಆಸ್ಪತ್ರೆಗೆ ಒಂದು ಹೆಸರಿದೆ, ಇಡೀ ರಾಜ್ಯದಲ್ಲಿ ಸಾಗರ ಆಸ್ಪತ್ರೆಗೆ ಒಂದು ಹೆಸರಿದೆ. ಆದರೆ ಏನು ಮಾಡೋದು, ಅದಕ್ಕಾಗಿ ಶಿಕಾರಿಪುರ, ಸೊರಬ, ಸಿದ್ದಾಪುರದವರೆಲ್ಲ ಇಲ್ಲಿ ಬರೋದ್ರಿಂದ ನಮಗೆ ಸ್ವಲ್ಪ ಜನಸಂಖ್ಯೆ ಸ್ವಲ್ಪ ಇಲ್ಲಿ ಪೇಷಂಟ್ಗಳು ಜಾಸ್ತಿ ಆಗಿದ್ದಾರೆ. ಏನೇ ಬಂದರೂ ಸಹ ನಾನು ಡಾಕ್ಟ್ರಿಗೆಲ್ಲ ವಾರ್ನಿಂಗ್ ಮಾಡಿದ್ದೀನಿ, ಯಾವ ಡಾಕ್ಟ್ರು ರಜೆ ಹಾಕಂಗಿಲ್ಲ, ಅವ್ರ ಸಮಯಕ್ಕೆ ಸರಿಯಾಗಿ ಬರಬೇಕು, ಆಯಿತಾ. ಸಂಜೆ ಮೇಲೆ ಏನಾದ್ರು ಇದೆ ಅವ್ರ ಡ್ಯೂಟಿ ಆದಮೇಲೆ ಎಲ್ಲರೂ ಹೋಗ್ಬೋದು, ಅದು ನಾನು ಬೇಡ ಅನ್ನೋದಲ್ಲ. ನೈಟ್ ಡ್ಯೂಟಿ ಅವ್ರಿಗೂ ಹೇಳ್ಬಿಟ್ಟಿದ್ದೀನಿ, ವಾರ್ನಿಂಗ್ ಮಾಡಿದ್ದೀನಿ, ಅವರೆಲ್ಲ ಡ್ಯೂಟಿ ಮಾಡಬೇಕು. ಒಟ್ಟಲ್ಲಿ ಆಸ್ಪತ್ರೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನೋಡ್ಕೊಳ್ಳೋ ಕೆಲಸ ನಾವು ಮಾಡಿದ್ದೀವಿ. ಈಗ ಅದು ನನಗೆ ಈಗ ಮಾಡ್ತಿರೋ ಕೆಲಸದ ಸ್ವಲ್ಪ ತೃಪ್ತಿ ಇದೆ. ಬೆಡ್ಗಳು ಏನು ಮಾಡೋಕ್ಕಾಗಲ್ಲ, ಇದು ನಮ್ಮದು ಕಮ್ಮಿ ಬೆಡ್ಡಿನ ಆಸ್ಪತ್ರೆ, ಆದ್ದರಿಂದ ಸ್ವಲ್ಪ ಬೆಡ್ ಕೆಳಗಡೆ ಹಾಕಿ ಕೊಡ್ತೀವಿ ನಾವು, ಅದಕ್ಕೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಮೊನ್ನೆ ಎಮರ್ಜೆನ್ಸಿಗೆ ನಮ್ಮ ಆಪ್ರೇಷನ್ ಇದನ್ನು ಎಂತ ವಾರ್ಡು ಕೊಟ್ಬಿಟ್ಟಿವಿ, ಅದನ್ನು ಮೊನ್ನೆ ಕೊಟ್ಬಿಟ್ಟಿವಿ. ಒಂದು ನಾಲ್ಕು ದಿವಸ ಆಪ್ರೇಷನ್ ಮಾಡೋಕ್ಕೆ ನಾವು ಬಿಡಲಿಲ್ಲ, ಎಲ್ಲರಿಗೂ ಆ ವಾರ್ಡಲ್ಲೆಲ್ಲ ಹಾಕಿಬಿಡಿ ಅಂತ ಹೇಳಿ ಜನರಿಗೆ ಯಾವುದೇ ತೊಂದರೆ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀವಿ. ಒಟ್ಟಿನಲ್ಲಿ ಸಾಗರ ಆಸ್ಪತ್ರೆ, ಮಕ್ಕಳ ಆಸ್ಪತ್ರೆ, ಇದು ಎರಡು ಭಾಳ ಸುಸಜ್ಜಿತವಾಗಿ ತುಂಬ ಚೆನ್ನಾಗಾಗಬೇಕು ಅನ್ನೋದು ನನ್ನ ಉದ್ದೇಶ. ಸಾರ್ವಜನಿಕರು ಬಂದಂಥವರಿಗೆ ಇಲ್ಲಿ ಎಲ್ಲ ಸೌಕರ್ಯ ಸಿಗಬೇಕು, ಬಂದಂಥವ್ರಿಗೆ.
ಸಾಗರದಲ್ಲಿ ಈಚೆಗೆ ಡೆಂಗ್ಯೂ ರೋಗದಿಂದ ನಿಧನರಾದ ಸರ್ಕಾರಿ ಆಸ್ಪತ್ರೆಯ ಗುತ್ತಿಗೆ ಆಧಾರದ ಉದ್ಯೋಗಿ ನಾಗರಾಜ್ ಕುಟುಂಬಕ್ಕೆ ಕಂಪನಿಯ ಕಡೆಯಿಂದ ಮೂರು ಲಕ್ಷದ ಎಂಬತ್ತ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಮಂಜೂರು ಮಾಡಿಸಿ ಆ ಧನ ಸಹಾಯದ ಪತ್ರವನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ನಾಗರಾಜ್ ಅವರ ತಾಯಿ ಸರಸ್ವತಿ ಅವರಿಗೆ ಹಸ್ತಾಂತರಿಸಿದರು. ಈ ವೇಳೆ ವೈದ್ಯಾಧಿಕಾರಿ ಪರಪ್ಪ, ಆಯುಕ್ತ ನಾಗಪ್ಪ ಮತ್ತಿತರರು ಹಾಜರಿದ್ದರು.
ಅದಾದ ನಂತರ ನಮ್ಮದು ಡಯಾಲಿಸಿಸ್ ಅವರು ಆದಮೇಲೆ ಡಯಾಲಿಸಿಸ್ ಕೆಲಸ ಸೇರಿಕೊಂಡು ಅವರು ಅನಿವಾರ್ಯ ಕಾರಣದಿಂದ ಡೆಂಗ್ಯೂ ಮತ್ತು ಬೇರೆ ಇದರಿಂದ ತೀರ್ಕೊಂಡ್ರು. ಅದಾದ ನಂತರ ಅವ್ರಿಗೆ E S I P F ಇದು ಮಾಡಬೇಕಂತೇಳಿ ಮಾನ್ಯ ಶಾಸಕರು ಸಹ ಅವರು ನೆಫ್ರೋ ಎಂ ಪ್ಲಸ್ ಅವರಿಗೆ ಕಂಪ್ನಿಯವ್ರ ಜೊತೆ ಮಾತಾಡಿ ಆಮೇಲೆ ಅವರು ಪ್ರೊಸೆಸಿಂಗ್ ನಡೀತಾ ಇತ್ತು. ಬಟ್ ಈಗ ಅವರು ಒಂದು ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ರೂಪಾಯಿ ಒಂದು ಕಂಪ್ನಿಯಿಂದ ನೆಫ್ರೋ ಪ್ಲಸ್ಸಿಂದ ಅಮೌಂಟನ್ನು ಇದು ಮಾಡ್ತಾರೆ. ಇದಕ್ಕೆ ಶಾಸಕರು ನಮ್ಮ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಅವರು ಒಂದು ಮುತುವರ್ಜಿಯಿಂದ ಅವರಿಗೆ ಒಂದು ಪಾಪ ಅವ್ರಿಗೆ ಏನಾದರೂ ಒಂದು ಅನುಕೂಲ ಆಗ್ತದೆ. ಯಾಕಂದರೆ.
ಸಾಗರ ಕಾರು ಚಾಲಕರ ಶೆಡ್ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಬುಧವಾರ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರದ ಅಭಿವೃದ್ಧಿಯ ಕುರಿತು ಮಾತನಾಡಿದ ಅವರು, ಮುಂದಿನ ನಾಲ್ಕು ವರ್ಷದಲ್ಲಿ ಬದಲಾವಣೆಯನ್ನು ಗಮನಿಸುವಂತೆ ಹೇಳಿದ್ದಲ್ಲದೆ ಚಿಂತನೆಯನ್ನು ಈ ರೀತಿ ತೆರೆದಿಟ್ಟಿದ್ದಾರೆ.
ನಮಗೆ ಈ ಥರ ಶೆಡ್ಗಳು ಬೇಕಂತ ಹೇಳಿದಾಗ ಅದಕ್ಕೆ ನಾನು ಆದ್ಯತೆ ಮಾಡಿ ಈಗಾಗಲೇ ಹಣ ಬಿಡುಗಡೆ ಮಾಡಿದ್ದೀನಿ, ಈಗ ಶಂಕುಸ್ಥಾಪನೆ ಮಾಡಿದ್ದೀನಿ. ನನ್ನ ಉದ್ದೇಶ ಸಾಗರ ನಗರದಲ್ಲಿ ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಸಾಗರ ನಗರದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕು, ಎಲ್ಲ ರಸ್ತೆಗಳಾಗಬೇಕು. ಆಮೇಲೆ ಎಲ್ಲ ಎಲ್ಲೆಲ್ಲಿ ಅಂಗಡಿಗಳ ಬೀದಿಯಲ್ಲಿ ಅಲ್ಲೆಲ್ಲ ಹಾಕಿದ್ದಾರೆ ಅವೆಲ್ಲ ತೆಗ್ಸಿ ಫುಡ್ ಕೋರ್ಟ್ ಕೊಡಬೇಕಂತ ಈಗಾಗಲೇ ಫುಡ್ ಕೋರ್ಟಿಗೆ ದುಡ್ಡು ಬಿಡುಗಡೆ ಮಾಡಿದ್ದೀನಿ. ಆಮೇಲೆ ಮೂಲ ಸೌಕರ್ಯಗಳು ಪಾರ್ಕ್ ಆಗಬೇಕಾಗಿದೆ ನನಗೆ ಹೆಚ್ಚಿನ ಒತ್ತು. ನಾವು ಸಾಗರಕ್ಕೆ ಎಲ್ಲ ವಾರ್ಡ್ಗಳಲ್ಲಿ ಪಾರ್ಕ್ ಆಗಬೇಕು, ಮಕ್ಕಳ ಆಟಕ್ಕೆ ಆಡುವಂಥ ಇದು ಹಾಕಬೇಕು ಅನ್ನೋದು ಇದೆ ಈಗ. ಜೊತೆಗೆ ನಮ್ಮ ಈ ಪುರಸಭೆ ಕೆಳಗಡೆ ಇರೋ ಪಾರ್ಕು ನಾನೇ ಮಾಡಿಸಿದ್ದೆ ಹಿಂದೆ. ಅದು ಈಗ ಬರೀ ಎರಡು ಎಂಥವೋ ನಿಮ್ಮ ಯಕ್ಷಗಾನ ಕಲಾವಿದರು ಎರಡು ಜನ ಇದ್ದಾರೆ, ಬಾಕಿ ಎಲ್ಲ ಹೋಗ್ಬಿಟ್ಟಿದೆ. ಅಂದರೆ ಆ ಥರ ಚಿಂತನೆ ಮಾಡಿದ್ದಾರೆ ಹಿಂದಿನವರೆಲ್ಲ. ನಮ್ಮದು ಆ ಥರ ಕಲ್ಪನೆ ಅಲ್ಲ, ನಮ್ಮದು ಕಲ್ಪನೆಯೇ ಬೇರೆ. ನಾವು ಪಾರ್ಕ್ ಆಗಬೇಕು, ಇಲ್ಲಿ ರಸ್ತೆ ಆಗಬೇಕು, ಮತ್ತು ಮೂಲ ಸೌಕರ್ಯ ಏನಿದೆ ಅವೆಲ್ಲವನ್ನೂ ಮಾಡೋದು ಉದಾ ಉದ್ದೇಶ ನಮ್ಮದಿದೆ. ಹಾಗಾಗಿ ಫುಡ್ ಕೋರ್ಟನ್ನು ಅತ್ಯಂತ ಯಶಸ್ವಿ ಮಾಡಬೇಕನ್ನೋದು ನಮ್ಮದು ಉದ್ದೇಶ ಇದೆ. ಮೂರು ಕಡೆ ಮಾಡ್ತೀನಿ. ಒಂದು ಇಲ್ಲಿ ನಮ್ಮ ಹಳೆಯ ಬಸ್ ಸ್ಟ್ಯಾಂಡು, ಎರಡು ನಮ್ಮ ಧ್ವಜಸ್ತಂಭ, ಮೂರನೇದು ನಮ್ಮ ಸೊರಬ ರೋಡಲ್ಲಿ ಅವರೆಲ್ಲ ಹಾಕಿದಾರಲ್ಲ, ಅವರಿಗೆಲ್ಲರೂ ಸೇರಿ ಫುಡ್ ಕೋರ್ಟ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಹಣನೂ ಈಗಾಗಲೇ ಬಿಡುಗಡೆ ಆಗಿದೆ ಈಗ. ಹಾಗಾಗಿ ಪಾರ್ಕು ನಮ್ಮ I B ಕೆಳಗಡೆ ಪಾರ್ಕು ನಾನೇ ಹಿಂದೆ ಮಾಡಿದ್ದೆ, ನಿಮ್ಗೆ ಯಾರಿಗೂ ಗೊತ್ತಿದೆ, ಅಲ್ಲಿ ನೋಡಿದ್ದೀರಿ ನೀವೆಲ್ಲ. ತುಂಬ ಅದ್ಭುತವಾದಂಥ ಪಾರ್ಕ್ ಇತ್ತು. ಈಗ ಅಲ್ಲಿ ಏನಿಲ್ಲ, ಬರೀ ಇದು ಗಿಡ ಗಂಟೆಗೆ ಬೆಳೆದು ಹೋಗಿದೆ. ಅದಕ್ಕೆ ಎಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ, ಏಯ್ಟಿ ಲ್ಯಾಕ್ಸ್ ಬಿಡುಗಡೆ ಮಾಡಿದ್ದೀನಿ. ಅದೇ ಸುಂದರವಾದಂಥ ಪಾರ್ಕ್ ಮಾಡಿ ಅದಕ್ಕೆ ಓಡಾಡೋಕ್ಕೆ ಪಾತಿಂಗು ಮಾಡಿಕೊಡ್ಬೇಕಂತ ಇದ್ದೀನಿ. ಜನ ಅಲ್ಲಿ ಓಡಾಡ ಡೈಲಿ ವಾಕ್ ಮಾಡಬೇಕು ಮತ್ತು ಪಾರ್ಕು ಚೆನ್ನಾಗಿ ಮಾಡಬೇಕಂತ ಇದೆ. ನೇರು ಫೀಲ್ಡಲ್ಲೂ ಸಹ ಈಗಾಗಲೇ ಮೆಸ್ ಹಾಕಬೇಕು ಓಡಾಡೋರಿಗೆ. ಅಲ್ಲಿ ಕ್ರಿಕೆಟು ಕ್ರಿಕೆಟು ಆಡ್ತಾರಲ್ಲ, ಹೊಡೆತ ಬೀಳಬಾರ್ದಂಥ ಮೆಸ್ಸು. ಅವರಿಗೆ ಮಳೆಗಾಲದಲ್ಲಿ ಏನಾದರೂ ಸಮಸ್ಯೆ ಆದರೆ ಅವ್ರು ಅಲ್ಲಿ ಇರೋಕ್ಕೆ ಒಂದೆರಡು ಬೆಂಚ್ಗಳು ಹಾಕಿ ಸೀಟ್ ಹಾಕಬೇಕು ಅನ್ನೋದನ್ನೆಲ್ಲ ಏನು ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದೀನಿ ಈಗ, ಅದನ್ನು ಮಾಡಿಕೊಡ್ತಾ ಇದ್ದೀನಿ. ಮತ್ತು ನೇರು ಫೀಲ್ಡಲ್ಲಿ ಒಂದು ಸಭಾಭವನ ಇರಲಿಲ್ಲ, ನಿಮ್ಗೆ ಗೊತ್ತದೆ ಹೆಂಗೆ ಅಂದರೆ ಈ ಥರ ಇಲ್ಲಿ ಒಂದು ಸಭಾಭವನ ಇದೆಯಲ್ಲ, ಆ ಥರ ಅಲ್ಲಿ ಸ್ಪೋರ್ಟ್ಸ್ ನಡೀತದೆ. ಪ್ರತಿ ಸರಿನೂ ಅವರು ಇದು ಹಾಕಬೇಕಾಗುತ್ತೆ, ಸ್ಟಾಮಿಯಾನ ಹಾಕಿ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಲ್ವತ್ತು ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಆ ನಲ್ವತ್ತು ಲಕ್ಷದಲ್ಲಿ ಒಳ್ಳೆ ರಂಗಮಂದಿರ ಬರ್ತದೆ. ಅದರ ಪಕ್ಕದ ಹಿಂಭಾಗದಲ್ಲಿ ಶೌಚಾಲಯ ಮಾಡ್ತಾ ಇದ್ದೀವಿ. ಅಂದರೆ ಸ್ಪೋರ್ಟ್ಸಿಗೆ ಬಂದಂಥ ಹುಡುಗರಿಗೆ, ಹೆಣ್ಮಕ್ಳಿಗೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ಜಾಗ ಇಲ್ಲ, ಅವ್ರ ಪಾಪ ಎಲ್ಲೆಲ್ಲೋ ಹೋಗಬೇಕಾಗಿದೆ. ಅದಕ್ಕೋಸ್ಕರ ಅವ್ರಿಗೆ ಹಿಂದ್ಗಡೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಮತ್ತು ಶೌಚಾಲಯನೂ ಸಹ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಏಳರಲ್ಲ ಎಂಟರಲ್ಲ ನಾನೇ ರೆಡಿ ಮಾಡಿಕೊಟ್ಟಿದ್ದೆ ಮೀನು ಮಾರ್ಕೆಟು. ಅಷ್ಟ್ರ ಮೇಲೆ ಯಾರೂ ಎಮ್ ಎಲ್ ಅವ್ರು ಯಾರೂ ಮುಖ ಹಾಕಿಲ್ಲ. ಈಗ ನಾನೇ ಮಾನ್ಯ ಕಾಗೋಡ್ ಸಾಹೇಬರು ಏನೋ ಒಂದು ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದಾರೆ, ಅದಕ್ಕೆ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಅದನ್ನು ರೆಡಿ ಮಾಡಿಸಿ ಒಳ್ಳೆಯ ಮೀನು ಮಾರ್ಕೆಟು. ಇನ್ನು ಮುಂದೆ ಮೀನುಗಳನ್ನು ಯಾವುದೇ ರಸ್ತೆಯಲ್ಲಿ ಇರೋಕ್ಕೆ ಬಿಡೋದಿಲ್ಲ. ಇನ್ಮೇಲೆ ಯಾವುದೇ ಆ ಮೂಲೆ ಆ ಕಾರ್ನರು ಇನ್ನಲ್ಲಿ ಮಾಡ್ತಾರೆ, ಅದು ಯಾವುದೂ ಮಾಡೋಕ್ಕೆ ನಾವು ಬಿಡೋದಿಲ್ಲ. ತರಕಾರಿ ಮಾರ್ಕೆಟು ಅಷ್ಟೇ, ಸೊರಬ ರೋಡಿದ ತರಕಾರಿ ಮಾರ್ಕೆಟನ್ನು ಅದು ಆಧುನೀಕರಣ ಮಾಡಬೇಕಂತ ಇದ್ದೀನಿ. ಅದನ್ನು ಪ್ರ ಬೇರೆ ಥರ ಮಾಡಬೇಕಂತ ಐಡಿಯಾ ಹಾಕಿದ್ದೀನಿ. ಅದಕ್ಕೂ ಸಹ ರೆಡಿ ಮಾಡಿಕೊಡ್ಬೇಕಂತ ಈಗಾಗಲೇ ಪ್ಲಾನ್ ಮಾಡಿದ್ದೀನಿ. ಯಾಕಂದ್ರೆ ರೋಡಲ್ಲಿ ಹಾಕೊಂಡು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ತರಕಾರಿ ಮಾರ್ಕೆಟ್ಗೆ ಆದ್ಯತೆ ಇದೆ ಜನರಿಗೆ, ಆ ಭಾಗದಲ್ಲಿ ಅಲ್ಲೇ ಮಾಡಿಬಿಡೋದು, ಒಂದೇ ಅದು ಮಾಡ್ತಾಯಿದ್ದೀನಿ. ಇನ್ನು ಜೋಗ್ ಪ್ರಾಧಿಕಾರದ ಬಗ್ಗೆ ನಿಮ್ಗೆ ಹೇಳಂಗಿಲ್ಲಲ್ಲ, ಹತ್ತತ್ರ ನಾನ್ನೂರು ಕೋಟಿ ರೂಪಾಯಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಜೋಗ್ ಪ್ರಾಧಿಕಾರಕ್ಕೆ. ಬಹುಶಃ ಒಂದು ಎಟ್ ಟೈಮ್ ಸುಮಾರು ನೂರು ಸಾವಿರಾರು ಜನ ನಿಂತ್ಕೊಂಡು ನೋಡುವಷ್ಟು ವ್ಯವಸ್ಥೆ ಆಗ್ತಾಯಿದೆ. ಅದಕ್ಕೆ ಈಗಾಗಲೇ ಒಂದು ರೂಪಾಯಿ ಹಿಂದಿನ ಸರ್ಕಾರ ಬಿಡುಗಡೆ ಮಾಡಿರಲಿಲ್ಲ, ಆದೇಶ ಮಾಡಿದ್ದಾರೆ ಅಷ್ಟೇ. ಈಗ ನಾನು ಎಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಅದಕ್ಕೆ ಈಗ ಎಲ್ಲ ಎಲ್ಲ ಸೌಕರ್ಯ ಸಿಗಬೇಕು ಮತ್ತು ಪಾರ್ಕಿಂಗ್ ಹೆಚ್ಚು ವ್ಯವಸ್ಥೆ ಆಗಬೇಕು ಅನ್ನೋದು ರೀತಿಯಲ್ಲಿ ಈಗಾಗಲೇ ನಾನು ಮಾಡ್ತಾ ಇದ್ದೀನಿ. ಅಲ್ಲಿ ಜೋಗದಲ್ಲಿ ಗೊತ್ತಲ್ಲ, ಜೋಗದಲ್ಲಿ ಇಲ್ಲಿ ಬಂದವರೆಲ್ಲ ಜೋಗಕ್ಕೆ ಹೋಗ್ತಾರೆ.
ಇಪ್ಪತ್ನಾಲ್ಕು ಅಂದರೆ ಪ್ರತಿದಿನನೂ ಜೋಗ ಬರುವ ರೀತಿಯಲ್ಲಿ ಮಾಡಬೇಕನ್ನೋ ನನ್ನ ಉದ್ದೇಶ ಇದೆ. ಅದಕ್ಕೆಲ್ಲ ಭಾಳ ಐಡಿಯಾ ಹಾಕ್ಕೊಂಡಿದ್ದೆ ನಾನು, ಹೇಳ್ತೀನಿ. ಅದಕ್ಕೆಲ್ಲ ರೋಪ್ವೇ ಮಾಡಬೇಕನ್ನೋದು ಒಂದು ಐಡಿಯಾ ಹಾಕಿದೆ. ಅದು ಪ್ರೈವೇಟ್ ಕಂಪ್ನಿಯವ್ರು ಬಂದಿದ್ದಾರೆ, ಪ್ರೈವೇಟ್ನವ್ರು ಯಾರೋ ಬಂದಿದ್ದಾರೆ, ಒಂದು ಹೋಟೆಲ್ಲು ನಾನು ಮಾಡಿಕೊಡ್ತೀವಿ ಅಂತ ಬಂದಿದ್ದಾರೆ. ಅವರಿಗೆ ನಾವು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಸುಮಾರು ಇನ್ನೂರು ಇನ್ನೂರೈವತ್ತು ಕೋಟಿ ಹಾಕ್ತೀನಿ ಅಂತ ಯಾರವರು, ಅವರಿಗೆ ಬಿಟ್ಕೊಡೋಣ ಅಂತ ಮಾಡಿದ್ದೀವಿ. ಇದಕ್ಕೆ ನೂರ ಎಂಬತ್ತು ಕೋಟಿ ರೂಪಾಯಿ ಏನಿದೆ ಅದು ನಾನು ಸರ್ಕಾರದಿಂದ ಬಿಡುಗಡೆ ಮಾಡಿಕೊಡ್ತಾ ಇದ್ದೀನಿ. ಅತ್ಯಂತ ಸುಂದರವಾಗಿ ಭಾಳ ಅದ್ಭುತವಾಗಿ ಮಾಡಿಕೊಡ್ತೇನೆ ಅದನ್ನು. ಯಾಕಂದರೆ ಬಿ ಜೆ ಪಿಯವರು ಆದೇಶ ಮಾಡಿ ಹೋಗಿದ್ರು, ಎಂ ಪಿ ಅವರು, ನಾವು ಮಾಡಿಸಿದ್ದೀವಿ, ನಾವು ಯೋಗ ಅಭಿವೃದ್ಧಿ ಅಂತ ಹೇಳಿದ್ರು ಅಷ್ಟೇ. ದುಡ್ಡು ಒಂದು ರೂಪಾಯಿ ಬಿಟ್ಟು ಬಿಡುಗಡೆ ಮಾಡಿರಲಿಲ್ಲ. ಆದೇಶ ಭಾಳ ಮಾಡಿ ಹೋಗ್ಯಾರೆ, ಅದು ದುಡ್ಡು ಬೇಕಲ್ಲ. ಹಾಗಾಗಿ ರಸ್ತೆ ಅಗಲೀಕರಣ ನಿಮ್ಗೆ ಗೊತ್ತಲ್ಲ, ಈಗ ಸೊರಬ ರಸ್ತೆ ಇದ್ರದ್ದು ಅಗಲೀಕರಣಕ್ಕೆ ಈಗಾಗಲೇ ರೆಡಿ ಮಾಡಿಸ್ಬಿಟ್ಟಿದ್ದೀರಿ. ಆಮೇಲೆ ಕೆಳದಿ ರಸ್ತೆ ಅಗಲೀಕರಣ ಆಗುತ್ತೆ, ಕೆಳದಿ ರಸ್ತೆನೂ ಡಬಲ್ ರೋಡ್ ಆಗುತ್ತೆ. ಈಗ ನಮ್ಮ ಇದ್ರ ರಸ್ತೆ ಮಾಡಿದೆ ಬೈಪಾಸ್ ಮಾಡ್ದಂಗೆ. ಆಮೇಲೆ ಹೊಸನಗರ ರಸ್ತೆನೂ ಸಹ ಬೈಪಾಸ್ ಆಗ್ತದೆ, ಅದನ್ನು ಇದು ಮಾಡ್ತಾ ಇದ್ದೀನಿ. ಆಮೇಲೆ ನಮ್ಮ ಸಾಗರಕ್ಕೆ ಬೈಪಾಸ್ ರಸ್ತೆ ಆಗ್ತಾ ಇದೆ. ಈಗ ಬಳಸ್ಕೋಡಿಂದ ನಾವು ಇದಕ್ಕೆ ಹೋಗ್ತೀವಿ, ಇಲ್ಲಿ ಎಂಥದ್ದು ಇಕ್ಕೇರಿ ದೇವಸ್ಥಾನ ಆಚೆಗೆ ಬರ್ತದೆ, ಅಲ್ಲಿಂದ ನಾವು ಖಂಡಿತ ಹೊಡೆಸ್ತೀವಿ. ಈಗ ಬಳಸ್ಕೋಡಿಂದ ಆ ಭಾಗದಿಂದ ತಗೊಂಡು ನಾವು ಖಂಡಿತ ಹೊಡೆಸ್ತೀವಿ. ಕಾರಣ ಅಂದರೆ ನಮಗೆ ಸಿಗಂದೂರು ಇದಾಗ್ತದೆ, ಹೈವೇ ಆಗ್ತದಲ್ಲ, ಹೈವೇಗೆ ಸಂಪರ್ಕ ಮಾಡಬೇಕು ಅನ್ನೋದು ಉದ್ದೇಶ ಇದರಿಂದ ಅದನ್ನು ಈಗಾಗಲೇ ಈಗ ಒಂದು ಸುತ್ತಿಂದ ಸರ್ವೆ ಆಗಿದೆ, ನಾನೊಂದು ಸುತ್ತು ನೋಡಬೇಕಾಗಿದೆ. ಅದು ನೋಡಿದ ಮೇಲೆ ಪಕ್ಕಾ ಆಗುತ್ತೆ, ಅದೂ ಆಗಿದೆ.
ಸಾಗರ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ವಿನೋಬ ನಗರದ ಪ್ರಮುಖರಾದ ರಮೇಶ್ ಚೌಟಗಿ ಮತ್ತು ಕೃಷ್ಣ ಮೊದಲಾದವರು ಬಿಜೆಪಿ ಪಕ್ಷ ಸೇರ್ಪಡೆಗೊಂಡರು. ಈ ವೇಳೆ ಮಾಜಿ ಸಚಿವ ಹರತಾಳು ಹಾಲಪ್ಪ, ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ನಗರ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರ ಪೆಲ್ಕುಂದ್ಲಿ ಮತ್ತಿತರ ಪ್ರಮುಖರು ಹಾಜರಿದ್ದರು. ರಾಜ್ಯ ಸರ್ಕಾರ ಡೆಂಗ್ಯೂ ನಿಯಂತ್ರಿಸುವಲ್ಲಿ ವಿಫಲವಾಗಿರುವ ಕುರಿತು ವಾಗ್ದಾಳಿ ನಡೆಸಿದರು. ನಮಸ್ಕಾರ.